D K Shivakumar ಕನಕಪುರದ ಬಂಡೆ ಈಗ ರಾಮನಗರದ BOSS ಆಗಿಬಿಟ್ಟಿದ್ದಾರೆ. ಇನ್ನು ರಾಮನಗರದಲ್ಲಿ ಎತ್ತ ನೋಡಿದ್ರೂ ಕೂಡ ಡಿ ಕೆ she ಅವರ ಬಲ, ಅವರ ಶಾಸಕರ ಮಹಾಬಲ ಜೋರಾಗಿಬಿಟ್ಟಿದೆ. ಆರ್ಭಟವೇ ಆರ್ಭಟ. ಆದರೆ ಜೆಡಿಎಸ್ನ ಭದ್ರಕೋಟೆ channapatna ಈಗ ಧೂಳಿಪಟ ಆಗಿದೆ. ಈ ಕುರಿತಂತೆ ಒಂದು Breaking News ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಇನ್ನು ಕನಕಪುರದ ಬಂಡೆ, ಇನ್ನು ರಾಮನಗರದ ಅಧಿಪತಿ ನೋಡಿ. ರಾಜ್ಯ ಕಾಂಗ್ರೆಸ್ BOSS ಇನ್ನು ಮುಂದೆ ರಾಮನಗರಕ್ಕೂ BOSS ಆಗಿದ್ದಾರೆ. ರಾಮನಗರದಲ್ಲಿ ಡಿ ಕೆ ಶಿಯದ್ದೇ ಬಲ, ಇನ್ನು ಶಾಸಕರ ಮಹಾಬಲ ಸೇರಿದೆ. ರಾಮನಗರದ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕೈ ಶಾಸಕರದ್ದೇ ಆರ್ಭಟ. ರಾಮನಗರ ಜಿಲ್ಲಾ ಎಲ್ಲಾ ಕ್ಷೇತ್ರಗಳಲ್ಲೂ ಹಾರ್ತಾ ಇದೆ ಕಾಂಗ್ರೆಸ್ ಬಾವುಟ. ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವೇ ಈಗ ಧೂಳಿಪಟವಾಗಿಬಿಟ್ಟಿದೆ. ಆಲ್ ಔಟ್ ಪ್ಲಾನ್ ಸಕ್ಸಸ್ ಆಗಿದೆ. ಕುಮಾರಸ್ವಾಮಿಯ ಬುಡವೇ ಶೇಕ್ ಆಗಿದೆ. ರಾಮನಗರ ಜಿಲ್ಲೆಯನ್ನ ಸೃಷ್ಟಿಸಿದ್ದೇ ಎಚ್ ಡಿ ಕುಮಾರಸ್ವಾಮಿ ಅವರು. ಆದ್ರೆ ಅದೇ ರಾಮನಗರ ಜಿಲ್ಲೆಯಲ್ಲಿ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ ಎಚ್ ಡಿ ಕೆ. ರಾಮನಗರದಲ್ಲಿ ಹೇಳ ಹೆಸರಿಲ್ಲದಂತೆ ಆಗಿಬಿಟ್ಟಿದೆ ಜೆಡಿಎಸ್ ಪಕ್ಷ. ಕೇಂದ್ರದಲ್ಲಿ ಮಂತ್ರಿ ಆಗಿದ್ರೂ ಕೂಡ ಪುತ್ರನನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಎಚ್ ಡಿ ಕೆಗೆ. ಸವಾಲನ್ನ ಹಾಕಿ ಗೆದ್ದು ತೋರಿಸಿದ್ದಾರೆ dkshivakumar. ಈ ಮೂಲಕ ಕನಕಪುರದಿಂದ ಸಾಮ್ರಾಜ್ಯವನ್ನ ವಿಸ್ತರಿಸಿಬಿಟ್ಟಿದ್ದಾರೆ ಡಿ ಕೆ she. Kanakapura ಆಯ್ತು, ರಾಮನಗರ ಆಯ್ತು, ಮಾಗಡಿಯೂ ಕೂಡ ಆಯ್ತು. ಈಗ channapatnaದ ಸರದಿ. channapatnaವನ್ನ ಕೂಡ ಕಬ್ಜಾ ಮಾಡಿಕೊಂಡಿದ್ದಾರೆ ಡಿ ಕೆ. ಈ ಮೂಲಕ ದಳಪತಿ ಕೋಟೆ ಖಾಲಿ ಮಾಡಿಬಿಟ್ಟಿದ್ದಾರೆ dkshivakumar. ರಾಮನಗರ ಜಿಲ್ಲೆಯಲ್ಲಿ ಡಿಸಿಎಂ dkshivakumar ಅವರ ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ. ರಾಜ್ಯದ ಮೂರೂ ಕ್ಷೇತ್ರವನ್ನ ಗೆದ್ದು ಬೀಗಿದ್ದಾರೆ. ಈ ಮೂಲಕ ಜೆಡಿಎಸ್ ಭದ್ರಕೋಟೆಯಾಗಿದ್ದಂತಹ channapatnaವನ್ನು ಕೂಡ ವಶಕ್ಕೆ ಪಡೆಯುವ ಮೂಲಕ ರಾಜ್ಯ ಕಾಂಗ್ರೆಸ್ಸಿನ BOSS ಇನ್ನು ಮುಂದೆ ರಾಮನಗರಕ್ಕೂ ಕೂಡ BOSS ಆಗಿದ್ದಾರೆ. ಈ ಬಾರಿಯ ಕಣದಲ್ಲಿ channapatnaದಲ್ಲಿ ಸಿ ಪಿ ಯೋಗೇಶ್ವರ್ ಮತ್ತು nikilkumaraswamy ಇಬ್ಬರುಗಳು ಅಭ್ಯರ್ಥಿಗಳಾಗಿದ್ರು ಕೂಡ ಒಂದು ಕಡೆಯಲ್ಲಿ dkshivakumar versus Kumaraswamy ಅವರ ಅನ್ನುವಂತಹ ಪ್ರಶ್ನೆಗಳಿತ್ತು. ಯಾಕಂತಂದ್ರೆ ಇಬ್ಬರಿಗೂ ಕೂಡ ಸವಾಲಿನ ಪ್ರಶ್ನೆಯಾಗಿತ್ತು, ತೊಡೆ ತಟ್ಟಿ ನಿಂತಿದ್ರು. ಆದ್ರೆ ಒಟ್ಟಲ್ಲಿ ಈಗ ಡಿಸಿಎಂ dkshivakumar ಅವರ ಅಭ್ಯರ್ಥಿ ಗೆದ್ದು ಬೀಗಿದ್ದಾರೆ. ಈ ಮೂಲಕವಾಗಿ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವೇ ಧೂಳಿಪಟ ಆಗಿದೆ. ರಾಮನಗರದಲ್ಲಿ ಡಿ ಕೆ ಶಿಯದ್ದೇ ಬಲ ನೋಡಿ, ಇನ್ನು ಶಾಸಕರ ಮಹಾಬಲ. ರಾಮನಗರದಲ್ಲಿ ಎಲ್ಲೂ ನೋಡಿದ್ರೂ ಕೂಡ ಕಾಂಗ್ರೆಸ್ಸಿನ ಬಾವುಟ ಹಾರ್ತಾ ಇದೆ. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ಈ ಮೂಲಕವಾಗಿ ಆಲ್ ಔಟ್ ಪ್ಲಾನ್ ಸಕ್ಸಸ್ ಆಗಿದೆ. ಕುಮಾರಸ್ವಾಮಿ ಅವರ ಬುಡವೇ ಶೇಕ್ ಆಗಿಬಿಟ್ಟಿದೆ. ಕೇಂದ್ರ ಮಂತ್ರಿ ಆಗಿದ್ದಾರೆ, ಆದರೂ ಕೂಡ ತಮ್ಮ ಪುತ್ರನನ್ನ ಗೆಲ್ಲಿಸಿಕೊಳ್ಳಿಕ್ಕಾಗ್ಲಿಲ್ಲ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸವಾಲನ್ನ ಹಾಕಿದ್ರು, ಗೆದ್ದೇ ಗೆಲ್ತೀವಿ ಅಂತ, ಅದರಂತೆ ಗೆದ್ದು ಬೀಗಿದ್ದಾರೆ. ಹಾಗಾಗಿನೇ ರಾಮನಗರವನ್ನ ಸೃಷ್ಟಿ ಮಾಡಿದ್ದೇ ಎಚ್ ಡಿ ಕುಮಾರಸ್ವಾಮಿ. ಅದೇ ರಾಮನಗರ ಜಿಲ್ಲೆಯಲ್ಲಿ ಈಗ ಕಂಪ್ಲೀಟ್ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಇನ್ನು ಸವಾಲನ್ನ ಹಾಕಿ ಡಿ ಕೆ ಶಿವಕುಮಾರ್ ಅವರು ಗೆದ್ದಿದ್ದಾರೆ. ಈ ಮೂಲಕವಾಗಿ ಕನಕಪುರದಿಂದ ಸಾಮ್ರಾಜ್ಯವನ್ನ ವಿಸ್ತರಿಸಿಬಿಟ್ಟಿದ್ದಾರೆ. ಹೀಗಾಗಿನೇ ದಳಪತಿಯ ಕೋಟೆ ಖಾಲಿ ಖಾಲಿ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಒಟ್ಟಲ್ಲಿ ಈಗ ಕನಕಪುರದಿಂದ ವಿಸ್ತಾರವಾಗ್ತಾ ಇದೆ. ರಾಮನಗರ ಆಯ್ತು, ಮಾಗಡಿ ಆಯ್ತು, channapatna ಆಯ್ತು, ಎಲ್ಲ ಕ್ಷೇತ್ರವನ್ನ ಕೂಡ ಕಬ್ಜಾ ಮಾಡ್ಕೊಂತಿದ್ದಾರೆ. ಇತ್ತ ಕೇಂದ್ರ ಸಚಿವರಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು, ಆದ್ರೂ ಕೂಡ ತಮ್ಮ ಮಗನನ್ನ ಗೆಲ್ಲಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಸವಾಲನ್ನ ಹಾಕಿದ್ರು, ಸವಾಲಿಗೆ ಈಗ ಗೆದ್ದು ತೋರಿಸಿದ್ದಾರೆ ಆಗತ್ತೆ ಅಂತ. ಈ ಮೂಲಕವಾಗಿ ಕನಕಪುರದ ಬಂಡೆ ಈಗ ರಾಮನಗರದ BOSS ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.